ದೈವದೇವರನ್ನು ಮನಸಾರೆ ನೆನೆಸುತ್ತಾ, ಬಂಧುಗಳೇ, ಬಹಳ ಬೇಸರದಿಂದ ಈ ಒಂದು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇನೆ. ಪುನಃ ಪುನಃ ಒಂದು ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆನೇ ಮಾತನಾಡುವಂತಹ ಒಂದು ಕೆಟ್ಟ ಕಾಲ ಬರ್ತಾ ಉಂಟು ಅಂತ ನನಗೆ ಬಹಳ ಬೇಸರ ಆಗ್ತಾ ಉಂಟು. ಯಾಕಂದರೆ ಮಾತನಾಡುವ ಅನಿವಾರ್ಯತೆ ಏನಂದರೆ, ನಾವು ಇನ್ನೂ ಸಿಕ್ಕಿಬಿದ್ದ ಮೇಲೆ ಆದರೂ ಹೌದು, ನಾವು ಮಾಡಿದ್ದು ತಪ್ಪು, ಖಂಡಿತ ನಾವೆಲ್ಲ ಸೇರಿ ಇದನ್ನು ಒಂದು ಸರಿಯಾದ ದಿಕ್ಕಲ್ಲಿ ತಗೊಂಡು ಹೋಗುವ ಮನಸ್ಥಿತಿ ಉಂಟಾ ಅಂತ ನಾವು ಎಣಿಸಿದೆವು. ಅದು ಅವರಿಗೆ ಇದ್ದಾಗೆ ಇಲ್ಲ. ಅವರು ಈ ಬಗ್ಗೆ ಆರೋಪಗಳನ್ನು ಹಾಗೂ ಇಲ್ಲ ಸಲ್ಲದ ವಿಷಯಗಳನ್ನು ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲಿ ಯಾರಿಗೆ ಏನು ಖರ್ಚಿಲ್ಲ ಹಾಕಲಿಕ್ಕೆ, ಹಾಗೆ ಅವರ ಪೇಜಲ್ಲೆಲ್ಲ ಮಾಡಿ ಇದನ್ನು ಒಂದು ದಿಕ್ಕನ್ನು ತಪ್ಪಿಸ್ತಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಬಳಿ ನಮ್ಮ ಸ್ಪಷ್ಟನೆ ಇಷ್ಟೇ. ಪರಶುರಾಮ ಥೀಮ್ ಪಾರ್ಕ್ ನಾವು ಸಹ ಬಹಳ ಸಂತೋಷದಲ್ಲಿ ಇದು ಉದ್ಘಾಟನೆ ಆಯಿತು. ನಮ್ಮಲ್ಲಿ ಪ್ರವಾಸೋದ್ಯಮಕ್ಕೊಂದು ಹೊಸ ಆಯಾಮ ಬಂತಂತೇಳಿ ನಾವು ಸಹ ಇದರಲ್ಲಿ ಸೇರ್ಕೊಂಡು ಮಾಡಿದೆವು. ಇದು ಮಾಡಿದ್ದು ಕೇವಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸುನೀಲ್ ಕುಮಾರಿಗೆ ಶಾಸಕರಾಗಲು ಮಾತ್ರ ಇದನ್ನು ಮಾಡಿದ್ದಾರೆ ಅಂತ ಈಗ ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಯಾಕಂದ್ರೆ ಒಂದು 33 ಅಡಿ ಎತ್ತರದ ಮೂರ್ತಿ, 15 ಟನ್ನು ತೂಕದ ಮೂರ್ತಿ. ಇದು ಜಗತ್ತಿನಲ್ಲಿ ಯಾರು ಮಾಡದ ಅಥವಾ ಇಷ್ಟರವರೆಗೆ ಯಾರು ಮಾಡದ ಒಂದು ಬಹಳ ವಿಚಿತ್ರವಾದ ವಿಷಯ ಏನಲ್ಲ ಬಂಧುಗಳೇ. ಇದು ಉದ್ಘಾಟನೆ ಆದ ನಂತರ ಎಲ್ಲ ಆರೋಪಗಳು ಹೇಗೆ ಕೇಳಿಬಂದು ನಿಮ್ಗೆ ಗೊತ್ತಿದೆ. ಅಲ್ಲಿರುವ ಎಲ್ಲ ಸಂಘಟನೆಯವರು, ಹಿಂದೂ ಸಂಘಟನೆಗಳಿರ್ಬೋದು, ಊರಿನವರಿರ್ಬೋದು, ಅಥವಾ ಅಲ್ಲಿ ಕೆಲಸ ಮಾಡಿ ಪೇಮೆಂಟ್ ಸಿಗದಿದ್ದವರು, ಇವತ್ತು ಶಾಮಿಯಾನ ನನಗೆ ಪೇಮೆಂಟ್ ಆಗಿಲ್ಲ, JCB ನನಗೆ ಪೇಮೆಂಟ್ ಆಗಿಲ್ಲ, ಅಲ್ಲಿ ದುಡ್ಡು ಬರಲಿಲ್ಲ ಅಂತ ಹೇಳುತ್ತಿರುವವರು ಶುರು ಮಾಡಿದರು. ಅಣ್ಣ, ಇದು ನಿಮಗೆ ಗೊತ್ತಿಲ್ವಾ? ಏನಾಯ್ತು ಕೇಳಿದೆ. ಇಲ್ಲ, ಅದು ಪರಶುರಾಮರ ಕಂಚಿನ ಮೂರ್ತಿ. ಏನು ಕಂಚಿನ ಮೂರ್ತಿ ಅಲ್ಲ, ಅದು ನಕಲಿ ಮೂರ್ತಿ. ಕೇವಲ ಚುನಾವಣೆಗೆ ಅರ್ಜೆಂಟ್ ಉಂಟಂತೇಳಿ ಸುನೀಲ್ ಕುಮಾರ್ ಒಂದು ತಿಂಗಳಲ್ಲಿ ಮಾಡಿ ತಂದು ನಿಲ್ಲಿಸಿ 2 ಕೋಟಿ 4 ಲಕ್ಷದ ಮೂರ್ತಿಗೆ 2 ಕೋಟಿ 50 ಲಕ್ಷ ರೂಪಾಯಿಯ ಕಲ್ಚರಲ್ ಪ್ರೋಗ್ರಾಮ್ ಅನ್ನು ಮಾಡಿದ್ದಾರೆ, ಖಾಲಿ ಅವರ ಆಡಂಬರಕ್ಕೋಸ್ಕರ. ದೇವರನ್ನು ಸೃಷ್ಟಿ ಮಾಡಬೇಕು ಅಥವಾ ಪ್ರವಾಸೋದ್ಯಮ ತಾಣ ಆಗಬೇಕು ಅಥವಾ ಇಲ್ಲಿದ್ದ ಒಂದು ನಿರ್ಜೀವ ಕಲ್ಲಿಗೆ ಜೀವ ಕೊಡಬೇಕು ಅಥವಾ ನಮ್ಮ ಬೈಲೂರಿಗೆ ಒಂದು ಹೊಸ ಕಳೆಯನ್ನು ಕೊಡಬೇಕು, ಯಾವ ಒಂದು ಉದ್ದೇಶ ಇಟ್ಕೊಂಡು ಮಾಡಲಿಲ್ಲ ಅಂತೇಳಿ ಈಗ ಸ್ಪಷ್ಟವಾಗ್ತಾ ಉಂಟು. ಜನರ ಕೂಗು ಬಂದ ನಂತರ ಅದನ್ನು ಜನರ ಎದುರಲ್ಲಿ ಪ್ರಸ್ತುತಪಡಿಸುವುದು ನಮ್ಮ ಆದ್ಯ ಕರ್ತವ್ಯ ಎಂಬ ನೆಲೆಯಲ್ಲಿ ನಮ್ಮ ಕಾಂಗ್ರೆಸ್ನ ಎಲ್ಲ ಮುಖಂಡರೊಟ್ಟಿಗೆ ಸೇರಿ ಚರ್ಚಿಸಿ ಇದನ್ನು ಹೇಗೆ ಮಾಡಬೇಕಂತ ಮಾತನಾಡಲಿಕ್ಕೆ ಹೋಗುವಾಗ ಅಲ್ಲಿ ಏನಾಗಿದೆ ಅಂದರೆ, ಅದು ಫೈಬರ್ನ ಮೂರ್ತಿ, ಅದು ನಕಲಿ ಮೂರ್ತಿ ಅಂತ ಸ್ಪಷ್ಟವಾಯಿತು. ಆದರೂ ಅವರು ತನ್ನ ಬಳಿ ಇದ್ದ ಅಧಿಕಾರದ, ಅವರು ಯಾಕಂದ್ರೆ ಶಾಸಕರು, ಕಾರ್ಕಳದಲ್ಲಿ ಶಾಸಕರವರೇ, ಅವರ ಎಲ್ಲ ಅವರ ಪ್ರಭಾವವನ್ನು ಬೀರಿಕೊಂಡು ನಿರ್ಮಿತಿ ಕೇಂದ್ರದವರು ಒಬ್ಬರು ಇದ್ದರು, ನಮ್ಮ ಅರುಣ್ ಕುಮಾರ್ ಅಂತ, ಅವರ ಮೂಲಕ ಅದನ್ನು ಪ್ರಭಾವ ಮಾಡಿ ನಮಗೆ ಮೂರ್ತಿಯನ್ನು ಪುನಃ ಸರಿ ಮಾಡಲಿಕ್ಕೆ ಉಂಟು ಅಂತೇಳಿ ಕೃಷ್ಣ ಆರ್ಟ್ ಗ್ಯಾಲರಿಗೆ ವಾಪಸ್ ಕೊಡಬೇಕು ಅನ್ನೋ ಒಂದು ನೆವನ ಕೊಟ್ಟು ಅದರಲ್ಲಿ ಸ್ವಲ್ಪ ಬಿಲ್ಲುದು ಚೇಂಜ್ ಮಾಡಲಿಕ್ಕೆ ಉಂಟು, ಅದೊಂದು 90 ಡಿಗ್ರಿ ಸ್ವಲ್ಪ ಆ್ಯಂಗಲ್ ಚೇಂಜ್ ಮಾಡಲಿಕ್ಕೆ ಉಂಟು ಅಂತೇಳಿ ಬಂದದ್ದು ನೀವು ಪೇಪರಲ್ಲಿ ಎಲ್ಲ ಸ್ಪಷ್ಟವಾಗಿ ನೋಡಿದ್ವಿ. ಇದು ಅಷ್ಟು ಮಾತ್ರ ಸರಿಪಡಿಸಿರುವುದು. ನಾವು ಅದು ಓಪನ್ ಆಗುವಾಗ ಸಹ ಹೇಳಿದ್ದೆವು, ಅದರಲ್ಲಿ ಸ್ವಲ್ಪ ನ್ಯೂನತೆ ಇದೆ, ಸರಿ ಮಾಡಲಿಕ್ಕೆ ಉಂಟು ಅಂತ. ಏನು ಸರಿ ಮಾಡಲಿಕ್ಕೆ ಉಂಟು? ಬಿಲ್ಲು ಮತ್ತು ಆ್ಯಂಗಲ್ ಅನ್ನು ಮಾಡಲಿಕ್ಕೆ ಉಂಟು ಅಂತೇಳಿ ರಾತೋರಾತ್ರಿಯಾಗಿ ಅರ್ಧ ಮೂರ್ತಿಯನ್ನು ಎತ್ಕೊಂಡು ಹೋದ್ರು. ಅದು 100% ನಕಲಿ ಅಂತ ನಾವು ಹೇಳ್ತಾ ಇದ್ದೆವು. ಇಲ್ಲಿದೆ, ನಿಮಗೆ ನಾನು ಸ್ಪಷ್ಟವಾಗಿ ತೋರಿಸ್ತೇನೆ. ಇದು ಸುನೀಲ್ ಕುಮಾರ್ ಪ್ರತಿಷ್ಠೆ ಮಾಡಿದ ಪರಶುರಾಮರ ಮೂರ್ತಿ. ಇದು ಪ್ರತಿಷ್ಠೆ ಮಾಡಿದ ದಿವಸದ ಮೂರ್ತಿ. ನಾನು ಇವತ್ತಿಗೂ ಹೇಳ್ತೇನೆ, ಎಲ್ಲಿ ಬೇಕಾದ್ರೆ ಪ್ರಮಾಣಕ್ಕೆ ಬರ್ತೇವೆ, ಎಲ್ಲಿ ಬೇಕಾದ್ರೆ ದೇವಸ್ಥಾನ ಬರ್ತೇವೆ. ಇದರಲ್ಲಿ ಜಿಲ್ಲಾಧಿಕಾರಿಗಳು ಬರ್ಬೋದು ನಮ್ಮೊಟ್ಟಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಬರ್ಬೋದು, ಅಥವಾ ಊರಿನಲ್ಲಿ ಈಗ ದಿನಕ್ಕೊಂದು ಹೇಳಿಕೆ ಕೊಡುವ ಸುನೀಲ್ ಕುಮಾರ್ ಹಿಂದ್ಗಡೆ ತಿರುಗುವವರು ಬರ್ಬೋದು. ಯಾಕಂದ್ರೆ ಇದು ಯಾವುದೇ ನಾವು ಬಿಜೆಪಿ ಪಕ್ಷದವರ ಬಗ್ಗೆ ಆಗಲಿ ಅಥವಾ ಹಿಂದೂ ಸಂಘಟನೆ ಬಗ್ಗೆ ಆಗಲಿ, ಹಿಂದೂ ಧರ್ಮದವರ ಬಗ್ಗೆ ಖಂಡಿತ ಮಾತನಾಡೋದಿಲ್ಲ. ಯಾಕಂದ್ರೆ ಅವರು ದಿನ ನನಗೆ 3 ಕಾಲ್ ಮಾಡ್ತಿದ್ದಾರೆ, ಅಣ್ಣ ಈ ವಿಷಯ ಹೊರಗೆ ತರಬೇಕು, ನೀವು ಬಹಳ ಇದನ್ನು ಸ್ಪಷ್ಟವಾಗಿ ಹೇಳಬೇಕು, ನಮ್ಮಲ್ಲಿ ಚುನಾವಣೆ ಈ ರೀತಿಯಲ್ಲಿ ನಡೀಬಾರ್ದು, ನಮ್ಮ ದಕ್ಷಿಣ ಕನ್ನಡ ಉಡುಪಿ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿದ್ದೆ ಈ ಸುನೀಲ್ ಕುಮಾರ್ ಧಾರ್ಮಿಕ ಭಾವನೆಯನ್ನು ಕೆರಳಿಸಿ ಹಾಳು ಮಾಡಿದ್ರು. ಅದಕ್ಕೋಸ್ಕರ ಅವರಿಗೆ ಸ್ಪಷ್ಟವಾದ ನಮ್ಮ ಒಂದು ಸಂದೇಶ ಬೇಕು, ನೀವು ಇದನ್ನು ಸ್ಪಷ್ಟವಾಗಿ ಜನರಿಗೆ ಹೇಳಬೇಕು. ಯಾಕಂದ್ರೆ ನಕಲಿ ಅಂತ ಯಾರಿಗೂ ಯಾವ ಪ್ರೂಫು ಬೇಡ, ಓಪನ್ ಆಗಿ ಕಾಣ್ತಾ ಉಂಟು, ಅಲ್ಲಿ ನೇತಾಡ್ತಾ ಉಂಟು, ಅರ್ಧ ತಗೊಂಡೋದ್ರು, ಇದು ತಗೊಂಡೋಗಿದ್ದು ಎಲ್ಲಿ ಉಂಟು ಅಂತ ಬೇಕು. ಬಹಳ ಬಂಧುಗಳೇ ಬೇಸರ ಆಗ್ತದೆ ಮತ್ತೆ ದಿಗ್ಭ್ರಮೆ ಆಗ್ತದೆ. ಈ ಕೃಷ್ಣ ಆರ್ಟ್ ಗ್ಯಾಲರಿ ನಾನು ಅವರು ನೋಡಿರ್ಲಿಲ್ಲ. ನಾನು ಮೊನ್ನೆನೇ ಅವರು ನನಗೆ ನಮ್ಮ ಕಾರ್ಕಳದ ಸರ್ಕಲ್ ಸಬ್ ಇನ್ಸ್ಪೆಕ್ಟರ್ ಅವರು ಬೆಂಗಳೂರಿಗೆ ಅಂದ್ರೆ ನಮ್ಮ ಒಬ್ಬ ದಕ್ಷ SP ಅವರು ಅದನ್ನು ಸೂಕ್ತ ರೀತಿಯಲ್ಲಿ ತನಿಖೆ ಮಾಡ್ತಿದ್ದಾರೆ. ಒಂದು ಎನ್ಕ್ವೈರಿ ಮಾಡಿದ್ರು, SP enquiry ಮಾಡಿದ್ರು, ಮತ್ತೆ ಅದನ್ನು ತರಲಿಕ್ಕೆ ಅಂತೇಳಿ ಅವರ ಪೊಲೀಸ್ ವ್ಯವಸ್ಥೆಯಲ್ಲಿ ಕಳಿಸಿದ್ರು. ಆಗ ನನಗೆ ಹೇಳಿದ್ರು, ಮಾಜರ್ ಮಾಡಿದ್ದಕ್ಕೆ ನೀವು ಒಂದು ವೇಳೆ ಲಭ್ಯ ಇದ್ದರೆ ಬರಬೇಕಂತ. ನಾನು ಆಗ ತಾನೇ ವಿದೇಶದಿಂದ ಬಂದದ್ದು, ಇಂಡೋನೇಷ್ಯಾದಿಂದ ಬಂದು ಜಸ್ಟ್ ಇಳಿದಷ್ಟೇ ಬೆಂಗಳೂರಿಗೆ. ಮತ್ತೆ ನನಗೆ 4 ಗಂಟೆ ಗ್ಯಾಪ್ ಇತ್ತು ನಾನು ಮಂಗಳೂರು ಬರಲಿಕ್ಕೆ. ಆ ಸಮಯದಲ್ಲಿ ಅವರು ಹೇಳಿದ್ದಕ್ಕೆ ನಾನು ಕೃಷ್ಣ ಆರ್ಟ್ ಗ್ಯಾಲರಿ ಫಸ್ಟ್ ಟೈಮ್ ಅವರ ಆರ್ಟ್ ಗ್ಯಾಲರಿ ಹತ್ರ ಹೋದೆ. ಹೋಗಿ ನಾನು ಗೇಟ್ ಹತ್ರ, ಅವರ ಗೇಟ್ ಒಳಗೆ ಸಹ ಹೋಗಲಿಲ್ಲ. ಅಲ್ಲಿ ನಮ್ಮ ಇಲ್ಲೇ ಸರ್ಕಲ್ ಇದ್ರು, ಸಬ್ ಇನ್ಸ್ಪೆಕ್ಟರ್ ಇದ್ರು, ಅದರ ಜೊತೆಗೆ ಅಲ್ಲಿ ಬೆಂಗಳೂರಿನ ಸಬ್ ಇನ್ಸ್ಪೆಕ್ಟರ್ ಇದ್ರು. ಅವರ ಒಂದು ಹುಚ್ಚಾಟ ಕಿರಿಚಾಟ ನೋಡಿದಾಗ ಆಶ್ಚರ್ಯ ಆಯ್ತು, ಇದು ಏನು ಇವ ಮಾಡ್ತಾರೆ, ಒಬ್ಬ ಕಲಾವಿದ ಇವ ಅಂತೇಳಿ. ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ, ಉದಯ್ ಕುಮಾರ್ ಶೆಟ್ಟಿ ಬಂದಂತ ಮಾತಾಡಿದ್ದು. ಈಗ ಸಹ ವಿಡಿಯೋ ಎಲ್ಲ ಕಡೆ ಹೊರಗೆ ಹೊರಟು. ಅಷ್ಟು ದೊಡ್ಡ ನಾನು ಎಣಿಸಿದೆ, ಇದು ಸೂಕ್ತವಾದ ಜಾಗ ಅಲ್ಲ, ಇದಕ್ಕೆ ಪೊಲೀಸ್ನವರಿದ್ದಾರೆ, ಮಹಾಜರ್ ಮಾಡಿದ್ದಾರೆ, ಬೇರೆ ಜನ ಬರ್ತಾರೆ. ನಾನು ಅಲ್ಲಿಂದ ಕಾರ್ ಹತ್ಕೊಂಡು ಸೀದಾ ಬಂದೇ ಬಿಟ್ಟರೆ. ನಾನು ಒಂದೇ ಒಂದು ಮಾತನ್ನು ಕೃಷ್ಣ ನಾಯಕರಿಗೆ ಆಡಲಿಲ್ಲ. ಅವರ ಹತ್ರ ಮಾತಾಡಿದ್ದು ಯಾಕೆ ಸ್ಪಷ್ಟನೆ ಕೊಡ್ತೇನೆ ಅಂದ್ರೆ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಟ್ಟಿದ್ದಾರೆ. ಇವಾಗ ನಮ್ಮ ಜಾತಿಯ ಬಗ್ಗೆ, ಒಂದು ಜಾತಿಯ ಬಗ್ಗೆ ಮಾತಾಡಿದ್ರು, ಅಥವಾ ಪಂಗಡದ ಬಗ್ಗೆ ಮಾತಾಡಿದ್ರು, ಅಥವಾ ಬರುವಾಗ ಅಲ್ಲಿ ಮೂರ್ತಿ ತಗೊಂಡು ಹೋಗ್ಲಿಕ್ಕೆ ಮುಸ್ಲಿಂ ಬಂಧುಗಳನ್ನು ಕರ್ಕೊಂಡ್ ಬಂದಿದ್ದಾರಂತ. ನನ್ನ ಗಾಡಿಯಲ್ಲಿ ಡ್ರೈವರ್ ನಮ್ದು ಲಿಂಗಾಯತ ಸಮುದಾಯದಲ್ಲಿದ್ದದ್ದು, ಕಾರ್ನಾಡಕ ಒಬ್ಬರು ಮಗುವಿನ ನನ್ನ ಪಾರ್ಟ್ನರ್, ನಾವು ಇಂಡೋನೇಷ್ಯಾದ ಹೋದ ನಮ್ಮ ಹುಡುಗ ಇದ್ರು, ಅಷ್ಟು ಬಿಟ್ಟು ನನ್ನ ಜೊತೆಗೆ ಯಾರು ಇರಲಿಲ್ಲ. ಅದರ ಜೊತೆ ಜೊತೆಗೆ ಇದೆಲ್ಲ ಆಗಿದ ನಂತರ ಈಗ ಕೃಷ್ಣ ನಾಯಕನ ಸ್ಪಷ್ಟನೆ ಏನೆಂದ್ರೆ, ನಾನು ಇಲ್ಲಿ ತಗೊಂಡೋದ ಈ ಫೈಬರ್ ನಕಲಿ ಮೂರ್ತಿಯನ್ನು ಕರಗಿಸಿ ಈಗ ಬಿಡಿ ಪಾರ್ಟ್ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ. ಮತ್ತೆ ಅವ್ರು ಯಾಕೆ ಅಷ್ಟು ಕಿರುಚಾಟ ಕಳ್ಳಾಟ ಮಾಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಪೊಲೀಸ್ನವರು ಬಂದಿದ್ದಾರೆ. ಪೊಲೀಸ್, ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯ ಬಗ್ಗೆ ಅತ್ಯಂತ ಹೆಚ್ಚಿಗೆ ನಮಗೆ ಗೌರವ ಇದೆ. ಯಾಕಂದ್ರೆ ದೇಶದಲ್ಲೇ ನಂಬರ್ ಒಂದು ಪೊಲೀಸ್ ಇಲಾಖೆ ಅಂದ್ರೆ ಕರ್ನಾಟಕ ರಾಜ್ಯ. ಅವ್ರು ಯಾವಾಗಲೂ ಯಾವ್ದಾದ್ರು ಸ್ಪಷ್ಟವನ್ನು ಹುಡುಕಿ ಹುಡುಕ್ತಾರೆ, ಮಾಡೇ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಅವರು ತಯಾರು ಮಾಡಿ ಹೋಗಿ ಕೊಡ್ಬೋದಲ್ಲ ಅವರಿಗೆ. ಆಯ್ತು ಸರ್, ತಗೊಂಡು ಹೋಗಿ ಎನ್ಕ್ವೈರಿ ಮಾಡಿ ನಡೀತಾ ಉಂಟಲ್ಲ, ತುಂಬಾ ಗೊಂದಲ ಆಗ್ತಾ ಉಂಟು. ನಾನೊಬ್ಬ ಆರ್ಟಿಸ್ಟ್, ನಾನೊಬ್ಬ ಆರ್ಟಿಸ್ಟ್ ಈ ಮಟ್ಟಕ್ಕೆ ಇಳಿತಾರೆ ಅಂತ ಅನಿಸಲಿಲ್ಲ. ಒಬ್ಬ ಆರ್ಟಿಸ್ಟ್ ಅಂದಮೇಲೆ ಪರಶುರಾಮನ ಮೂರ್ತಿ ಮಾಡುವ ಮೊದಲು ಅವರು ಸುಮಾರಷ್ಟು ದಿನ ಅದರ ಬಗ್ಗೆ ಯೋಚನೆ ಮಾಡಬೇಕು, ಅದನ್ನು ಎಲ್ಲ ತಿಳ್ಕೊಂಡು ಅದರ ಬಗ್ಗೆ ಏನೆಲ್ಲ ನೋಡ್ಕೊಂಡು ಮಾಡಬೇಕು. ಅದು ಮಾಡೋದು ಬಿಟ್ಟು ಒಬ್ಬ ಯಾರು ಕಲಾವಿದನೇ ಈ ಜಾತಿಯನ್ನು ಅದು ಇದನ್ನೆಲ್ಲ ಇದರ ಮಧ್ಯೆ ಹೇಳ್ತಾರೆ ಮಾತಾಡ್ತಾರೆ ಮಾಡೋದು ಬಹಳ ಒಂದು ಬೇಸರದ ಸಂಗತಿ. ಅದರ ಜೊತೆ ಪರಶುರಾಮನ ಮೇಲೆ ಸೊಂಟದಿಂದ ಮೇಲೆ ತಗೊಂಡು ಹೋಗಿದ ಮೂರ್ತಿ ಮಾತ್ರ ನಕಲಿ, ಕೆಳಗಿದ್ದು ಅಸಲಿ ಇರ್ಬೋದು. ಯಾಕಂದ್ರೆ ಇಲ್ಲಿ ಒಂದು ದಿವಸ ನಾವೆಲ್ಲ ಪ್ರತಿಭಟನೆ ಮಾಡಿದಾಗ ಮುಸ್ತಾಫಾ ಅಂತ ನಮ್ಮ ಸಹೋದರ, ಇಲ್ಲಿ ಜಾರ್ಖಂಡ್ ಮುಸ್ತಾಫಾ ಎನ್ನುವ ಹುಡುಗನ ಕೈಯಲ್ಲಿ, ಬಿಜೆಪಿಯ ಒಬ್ಬ ಸಹೋದರ ಮುಸ್ತಾಫಾನ ಕೈಯಲ್ಲಿ ಅದಕ್ಕೆ ಓಡಿಸಿದ್ದಾರೆ. ಇದು ಹೌದನ್ನು ನೀವೆಲ್ಲ ನೋಡಿರ್ಬೋದು, ಸೋಷಿಯಲ್ ಮೀಡಿಯಾ ಬಂದಿದೆ ಅದು. ಆನಂತರ ನಾವು ಎಣಿಸಿದೆವು, ಆ ಸೊಂಟದಿಂದ ಕೆಳಗೆ ಇದು ನಿಜವಾದ ಮೂರ್ತಿ ಇರ್ಬೋದು ಖಂಡಿತ. ಇನ್ನು ಮೇಲಿದ್ದೊಂದು ಪೊಲೀಸರನ್ನು ಹುಡುಕಿ ಹೌದು ಇದು ನಕಲಿ ಮಾಡಿದ್ದು ಹೌದು, ಇದು ನಮ್ಮ ಉದ್ದೇಶ ಇಷ್ಟೇ, ಸುನೀಲ್ ಕುಮಾರ್ ಕಾರ್ಕಳದ ಜನರಿಗೆ ದ್ರೋಹ ಮಾಡಿ ಶಾಸಕರಾಗಿದ್ದಂತ ಸ್ಪಷ್ಟ ಆಗಬೇಕು. ಧರ್ಮದ ಹೆಸರನ್ನು ಒಡೆದು ಜನರನ್ನು ಓಟು ತಗೊಂಡು ಅವರೇ ಮೇಲೆ ಆಗಿದ್ದಾರೆ. ಇದಿರಬಾರ್ದು. ಅವರು ರಾಜೀನಾಮೆ ಕೊಡಬೇಕು. ಕೇವಲ ಚುನಾವಣೆಯಿಂದ 3 ತಿಂಗಳು ಬಂದು ಈ ಒಂದು ಅವರ ಪ್ರಕ್ರಿಯೆಯನ್ನು ಮಾಡಿ ಇದನ್ನು ಉದ್ಘಾಟನೆ ಮಾಡಿ ರಾಜ್ಯದ ದೊರೆ ಬಸವರಾಜ ಬೊಮ್ಮಾಯಿಯವರನ್ನು ಕರೆಸಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ಅಂಗಾರವರನ್ನು ಕರೆಸಿ, ಎಲ್ಲ ಮಂತ್ರಿಯವರನ್ನು ಕರೆಸಿ ಒಂದು ನಕಲಿ ಮೂರ್ತಿಯನ್ನು ಉದ್ಘಾಟನೆ ಮಾಡಿದರಂದ್ರೆ ಇದರಿಗಿಂತ ದೊಡ್ಡ ನಾಚಿಕೆಯ ವಿಷಯ ನಮ್ಮ ಜಿಲ್ಲೆಗೆ ಇನ್ನು ಏನು ಉಂಟಂತ ತಾವು ಅದನ್ನು ಸ್ಪಷ್ಟವಾಗಿ ಹೇಳಬೇಕು. ನಾವು ಎಷ್ಟು ಹೇಳಿದ್ರು ಅದು ಎಲ್ಲಿ ತನಕ ಮುಟ್ತದೆ ಗೊತ್ತಿಲ್ಲ. ನೀವು ಸರ್ವ್ ಮಾಡಿದ್ರೆ ಇಡೀ ರಾಜ್ಯದ ಪ್ರಪಂಚಕ್ಕೆ ಇದನ್ನು ಸ್ಪಷ್ಟತೆಯನ್ನು ತಿಳಿಸುವ ಕೆಲಸವನ್ನು ಬಹಳ ಚೆನ್ನಾಗಿ ಮಾಡಬಹುದು ಎನ್ನುವುದು ನನ್ನ ಅನಿಸಿಕೆ. ಅದರಿಂದ ಈಗ ನಿನ್ನೆ ಅವರು ತಗೊಂಡ್ಬಂದದ್ದು ಇದು ಪರಶುರಾಮನೇ ಮಾಡೋದು, ಇದೆಲ್ಲ ಉದಯ ಶೆಟ್ಟಿ, ಸುಬೋಧರಾವ್ ಅಥವಾ ಅಶೋಕ್ ಅವರಿಗೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ದೇವರ ಮನಸ್ಸು ಮಾಡಿ ನೋಡಿ, ಎರಡು ಪಾದ ಬಂದಿದೆ ವಸ್ತು ನಮ್ಮ ಕಾರ್ಕಳ ಪೊಲೀಸ್ ಸ್ಟೇಷನ್ ಒಳಗಿದೆ. ಎರಡು ಪಾದ, ಎರಡು ಪಾದ ಉಮಿಕಲ್ ಬೆಟ್ಟದಲ್ಲಿ ಉಂಟು. ಈಗ ಕೃಷ್ಣನಾಯಕ್ ಸೊಂಟಗಿಂತ ಮೇಲಿನ ಮೂರ್ತಿಯನ್ನು ತಗೊಂಡೋಗಿ ಅರಗಿಸಿ, ಒಂದು ಕಂಚನ್ನು ಅರಗಿಸುವಂತಹ ಚಾಕಚಕ್ಯತೆ ಕೃಷ್ಣನಾಯಕನ ಹತ್ರ, ಅಂತ ಒಂದು ಆರ್ಟಿಸ್ಟ್ ಹೌದಂತಾರೆ, ಅರಗಿಸಿ ಹೌದಂತಾರೆ. ಅವ ಮತ್ತೆ ಮೇಲಿದ್ದು ಸೊಂಟ, ಕೈ ಮತ್ತೆ ತಲೆಯನ್ನು ಮಾಡ್ಬೇಕಲ್ಲ, ಅದನ್ನು ಮಾಡೋದು ಬಿಟ್ಟು ಪುನಃ ಎರಡು ಕಾಲನ್ನು ಮಾಡುವ ಅಗತ್ಯತೆ ಏನಿತ್ತು? ಪಾದವನ್ನು ಮಾಡುವ ಅವಶ್ಯಕತೆ ಏನುಂಟು? ಇದು ನೀವು ಬರೀಬೇಕು.
ಇವತ್ತು ಕೆಲವು ಪೇಪರ್ಗಳೆಲ್ಲ ಒಂದು ಸಂಶಯದಿಂದ ಬರೆದಿದ್ದಾರೆ. ನಮ್ಗೆ ಬಹಳ ಬೇಸರ ಆಯಿತು ನೋಡಿ. ಏನು ತೊಂದರೆ ಇಲ್ಲ. ನಾನು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಆ ಮಾಧ್ಯಮ ಬಂಧುಗಳಿಗೂ ಕೇಳ್ತೇನೆ, ದಯವಿಟ್ಟು ನೀವು ಸ್ವಲ್ಪ ಅದನ್ನು ಖಾರವಾಗಿಯೂ ಜೋರಾಗಿಯೂ ಜನರಿಗೆ ಅರ್ಥ ಆಗುವಾಗೆ ಬರೀಬೇಕು. ಯಾಕಂದ್ರೆ ಇಂಥ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಪುನಃ ರಾಜಕೀಯವಾಗಿ ಯೂಸ್ ಆಗಬಾರ್ದು. ಧಾರ್ಮಿಕ ಮುಖಂಡರು ಇಂಥ ಕೆಲಸವನ್ನು ಯಾವತ್ತೂ ಮಾಡುವುದಿಲ್ಲ. ಸಾವಿರಾರು ಕೋಟಿ, ನೂರಾರು ಕೋಟಿ ಖರ್ಚು ಮಾಡಿ ಮಾಡುವ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ, ಈಗ ಕಾಪುವಲ್ಲಿ ಇರುವ ಮಾರಿಯಮ್ಮ ದೇವಸ್ಥಾನ, ಕೊಲ್ಲೂರು ಮೂಕಾಂಬಿಕೆ, ಇಡೀ ದಕ್ಷಿಣ ಭಾರತದ ಶಕ್ತಿ ಕೇಂದ್ರ ಅದೊಂದು ಕಟೀಲು ತಾಯಿ, ಇಂಥ ದೇವಿಗಳ ಒಂದು ತಾಣ ಇರುವ ನಮ್ಮಲ್ಲಿಗೆ ಸಾವಿರಾರು ಜನ ಭಕ್ತರು ಬರ್ತಾರೆ. ಈಗ ಏನ್ ಹೇಳ್ತಿದ್ದಾರೆ, ಉದಯ ಶೆಟ್ಟಿ ಅವರು ಪ್ರವಾಸೋದ್ಯಮ ಅಡ್ಡ ಬರ್ತಿದ್ದಾರೆ, ಅಲ್ಲಿ ಪ್ರವಾಸಿಗರು ಬರ್ಲಿಕ್ಕೆ. ಅದು ದೇವರು ನಾನು ಮಾಡಿದಲ್ಲ. ಅದು ಒಂದು ವೇಳೆ ಬಂದ ಪ್ರವಾಸಿಗರ ತಲೆ ಮೇಲೆ ಬೀಳ್ತಿದ್ರೆ ಏನಾಗ್ತಿದ್ರು ನೀವು ಎಣಿಸಿ. ಅದೇ ಬಸವರಾಜ ಬೊಮ್ಮಾಯಿ ಬಂದ ದಿವಸ ಒಂದು ಸುಟ್ಟಣ ಗಾಡಿ ಬರ್ತಿದ್ರೆ ಅಲ್ಲಿ ಯಾರಿಗಾದ್ರೂ ಹೇಳಿ ಬರ್ತದ? ಲಕ್ಷಗಟ್ಟಲೆ ಜನ ಇದ್ರು. ಯಾರ್ದಾದ್ರು ತಲೆಗೆ ಪರಶುರಾಮನ ಮೂರ್ತಿ ಪಲ್ಟಿಯಾಗಿ ಬಿದ್ದಿದ್ರೆ ನಕಲಿ ಅಂತ ನಾನು ಹೇಳ್ಬೇಕಂತಿಲ್ಲ ಅಲ್ಲ, ನಿಮ್ಗೆ ಗೊತ್ತಾಯ್ತು. ಕಂಚನ್ನು ಕರಗಿಸಿ ಅವ ನಮ್ಮ ಕೃಷ್ಣನಾಯಕ ಕಾಲು ಯಾಕೆ ಮಾಡಬೇಕು? ಇದು ನೋಡಿ, ಇದು ಪರಶುರಾಮನ ಮಹಿಮೆ, ಇದು ನಮ್ಮ ಒಂದು ದೇವರ ಮಹಿಮೆ. ದೇವರು ತನ್ನ ಸತ್ಯವನ್ನು ತೋರಿಸ್ತಾರೆ ಅಂತ ಹೇಳುವುದಕ್ಕೆ ಇದೇ ಒಂದು ಸಾಕ್ಷಿ. ನಿನ್ನೆಯಿಂದ ಅವರ ಚೀರಾಟ, ಕೃಷ್ಣನಾಯಕನ ಒಂದು ನಾಟಕದ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನನಗೆ ಬಹಳ ಬೇಸರವಾಯಿತು ಅಷ್ಟೇ. ನನಗೆ ಸುಮಾರು ಜನ ಕೇಳಿದ್ರು, ಉದಯನ ನೀವು ಈಗಲೇ ಸ್ಪಷ್ಟನೆ ಕೊಡಬೇಕು, ಏನು ಮಾಡ್ತಿದ್ರಿ ಕೇಳಿದ್ರು. ಅಣ್ಣ ಏನು ನಾಡ್ದೇನು ಭೂಕಂಪ ಏನಾಗ್ತದೆ ಅಂತ ಸುದ್ದಿ ಬಂದಿದೆ ಕೇಳಿದ್ರು. ಇಲ್ಲಿ ಅದಕ್ಕಲ್ಲ, ಆಗ ನನಗೆ ತಾಳ್ಮೆ ಇದೆ. ನಾನು ಈ ಪ್ರಕರಣದ ಬಗ್ಗೆ ಸುಮಾರು ಒಂದು ವರ್ಷದಿಂದ ಕಾಯ್ತಾ ಇದ್ದೇನೆ. ನಾನು ಎಲ್ಲಿಯೂ ನನ್ನ ತೃಪ್ತಿ ಕೇಳಲಿಲ್ಲ, ನನಗೆ ಅವಸರವೂ ಇಲ್ಲ. ನಾನೇನು ಇದನ್ನು ಸುನೀಲ್ ಕುಮಾರಿಗೆ ನೀವು ಫೈಬರ್ ಇದು ಮಾಡಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಕೊಡಿ ಅಂತ ನಾವು ಕೇಳಲಿಲ್ಲ. ಅವರು ಮಾಡಿದ ಕೆಟ್ಟ ಕೆಲಸದ ಒಂದು ಸ್ವರೂಪ ಹೊರಗೆ ಬಂದಿದೆ. ಇನ್ನು ಒಂದೊಂದೇ ಸುಮಾರು ಅಷ್ಟು ಕೆಲಸಗಳಿವೆ, ಅದನ್ನು ನಿಮ್ಮ ಮುಂದೆ ಹೇಳ್ತೇನೆ ನಾನು. ಇದು ನೋಡಿ ಪರಶುರಾಮನ ಬಗ್ಗೆ ನೀವು ಇದು ಇನ್ನೊಂದು 4 ದಿನ ಬಿಟ್ಟು ಅವರ ಭಟ್ಟಂಗಿಗಳಿದ್ದಾರೆ, ಹಿಂದುಗಡೆ ತಿರುಗುವವರು, ಅವರ ಹೆಸರು ಬೇಕಾದ್ರೆ ಹೇಳ್ತೇನೆ ನಾನು, ಯಾಕಂದ್ರೆ ಹೇಳುವಂತ ಅವಶ್ಯಕತೆ ಇದೆ. ಯಾಕಂದ್ರೆ ಗೊತ್ತಾಗಬೇಕು ಸ್ವಲ್ಪ ಜನರಿಗೆ. ಇದು ಭಾಜಪ ಪಕ್ಷದವರಲ್ಲ, ಹಿಂದೂ ಸಂಘಟನೆಯವರಲ್ಲ, ಇದೆಲ್ಲ ಮಾಡುದು ಸುನೀಲ್ ಕುಮಾರ್ನ ಒಂದು ಅನ್ಯಾಯಗಳಿಗೆ ತಿರುಗುವವರು. ಇದನ್ನೇ ಕೈ ಅಂತ ಅಂದ್ರು. ಉದಯ್ ಶೆಟ್ಟಿ ಗೊತ್ತಾಗಿಲ್ಲ, ಇದು ಕೈ ಅಂತ ಹೇಳಿದ್ರು 4 ದಿನ ಬಿಟ್ಟು. ಇಂಥ ಸುಳ್ಳನ್ನು ಅವರು ನಿಖರವಾಗಿ ಬಹಳ ಸ್ಪಷ್ಟವಾಗಿ 100 ಸುಳ್ಳನ್ನು ಅದನ್ನು ಹೇಳ್ತಾ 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 ಅದು ಸತ್ಯ ಪರಿವರ್ತಿಸ್ತದೆ. ಆ ಟೈಮಲ್ಲಿ ಹೇಳುವ ಹುನ್ನಾರ ಶುರು ಮಾಡಿದ ಸುದ್ದಿ ಬಂತು, ಅದು ಪರಶುರಾಮ ದೊಡ್ಡ ಮೂರ್ತಿ ಅಲ್ಲ, ಅದಕ್ಕೆ ಈಗ ದೊಡ್ಡ ಕೈ ಇರುತ್ತೆ ಅಂತ ಹೇಳಿ ರೆಡಿ ಮಾಡಿದ ಸುದ್ದಿ ಬಂದಿದೆ. ಬಂಧುಗಳೇ, ನೀವು ವಿಚಲಿತರಾಗಬೇಡಿ, ಇದು ಖಂಡಿತ ಕಾಲು. ಅದರಿಂದ ಅಲ್ಲಿ ಎರಡು ಬೆಟ್ಟದಲ್ಲಿ ಕಾಲು ಇರುವಾಗ, ಸೊಂಟ ತನಕ ಮೂರ್ತಿ ಇರುವಾಗ, ಇದು ಒಂದು ವೇಳೆ ನಾವು ಸತ್ಯ ಇರ್ಬೋದು ಅಂತ ನಮ್ಮ ಮನಸ್ಸಲ್ಲಿ ಅಂದುಕೊಂಡಿದ್ದೆವು. ಈಗ ಅದು ನಕಲಿ ಅಂತ ಗೊತ್ತಾಗಿ ಬಹಳ ಬೇಸರ ಆಯಿತು. ನಾವು ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ, ಯಾಕಂದ್ರೆ ದಕ್ಷ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಮೇಡಮ್ ಇದ್ದಾರೆ, ಹಾಗೆ ಪೊಲೀಸ್ ವರಿಷ್ಠಾಧಿಕಾರಿ ಅರುಣ್ ಕುಮಾರ್ ದಕ್ಷವಾಗಿದ್ದಾರೆ. ಅವರು ಇದು ಸುನೀಲ್ ಕುಮಾರ್ ತಕ್ಕೋ ಆ ದಿವಸ ನಿಲ್ಲಿಸಿದ ಸೊಂಟಕ್ಕಿಂತ ಮೇಲಿನ ಮೂರ್ತಿ ಎಲ್ಲಿ ಉಂಟಂತ ಆಗ್ಬೇಕು. ಅರುಣ್ ಕುಮಾರ್ ಮನೆಯಲ್ಲಿ ಉಂಟ, ಸಮುದ್ರ ಪಾಲಾಗಿದ, ಎಲ್ಲಿ ಉಂಟಂತೇಳಿ ಬಹಳ ಸ್ಪಷ್ಟವಾಗಿ. ಹೇಗೆ ನಮ್ದು ಇದು ಹೋರಾಟ ಮುಗಿಲಿಲ್ಲ ನೋಡಿ. ಇದು ಆವತ್ತಿನ ಮೂರ್ತಿಯ ತಲೆ ನೋಡಿ, ಇವತ್ತಿನ ಮೂರ್ತಿಯ ತಲೆ ನೋಡಿ.
ಆಯ್ತು, ಅವರು ಕರಗಿಸಿ ಮಾಡಿದ್ದಾರೆ ಅಂತ ಎಲ್ಲಿಯಾದ್ರೂ ಒಂದು ದೇವಸ್ಥಾನ ಬಂದು ಪ್ರಮಾಣ ಮಾಡಲಿ, ನಾವೆಲ್ಲ ನಾಯಕರು ಇಲ್ಲಿ ರೆಡಿ ಇದ್ದೀವಿ ಅವರೊಟ್ಟಿಗೆ ಬರಲಿಕ್ಕೆ. ಏನು ಬಂಧುಗಳೇ, ನಾವು ಯಾವ ಕಾಲದಲ್ಲಿದ್ದೇವೆ, ಯಾವ ಶತಮಾನದಲ್ಲಿದ್ದೇವೆ? ನಾವು ಮೂರ್ಖರ? ನಾವು ಆ ಬಗ್ಗೆ ಮಾತಾಡಿದ್ರೆ ನಮ್ಮ ಸ್ವರ ಇದ್ರೆ ಏನು ಪ್ರಯೋಜನ? ಯಾತಕ್ಕಾಗಿ ಜೀವನ? ಒಬ್ಬ ದೇವರ ಹೆಸರು ಹೇಳ್ಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕನಾಗ್ತಂದ್ರೆ ಅವನಿಗಿಂತ ನಾಚಿಕೆಗೆ ವಿಷಯ ಇನ್ನೇನಿದೆ ಹೇಳಿ? ಪುನಃ ನಾನು 100 ಸಲ ಸುಳ್ಳು ಹೇಳಿ ಸತ್ಯ ಅಂತ ಪ್ರತಿಬಿಂಬಿಸುವ ದೊಡ್ಡ ಒಂದು ಹುನ್ನಾರವನ್ನು ಮಾಡ್ತಿರೋ ಸುನೀಲ್ ಕುಮಾರಿಗೆ ಖಂಡಿತ ನಾನು ಹೇಳ್ತೇನೆ, ಇವರಿಗೆ ಏನಾದರೂ ಸ್ವಲ್ಪ ಮಾನ ಮರ್ಯಾದೆ ಇದ್ರೆ ಅವರು ರಾಜೀನಾಮೆ ಕೊಡಬೇಕು. ಇದರ ಸತ್ಯಾಸತ್ಯತೆ ಹೊರಗೆ ತರಲಿ ಅವರು. ನಾವು ಹೇಳಿ ಸುಳ್ಳು ಅಂತ ಹೇಳಿ ನಮ್ಮ ಮೇಲೆ ಅಲ್ಲ ಸಲ್ಲದ ತುಂಬಾ ಆರೋಪ ಮಾಡಿದ್ದಾರೆ. ಅದಕ್ಕೆ ನಮಗೆ ಯಾವತ್ತೂ ಬೇಸರ ಇಲ್ಲ. ಯಾಕಂದ್ರೆ ಸಾರ್ವಜನಿಕ ಜೀವನದಲ್ಲಿ ಇದನ್ನು ಹೇಳುವುದೇ. ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಬಂದು ಆ ಬಗ್ಗೆ ಮನವಿ ಕೊಟ್ಟಿದ್ದಾರಂತೆ. ಮತ್ತೆ ನಾನು ಆ ಕೃಷ್ಣನಾಯಕನ ಕಂಪೌಂಡ್ನ ಹತ್ರಕ್ಕೆ ಯಾಕೆ ಹೋದೆ, ಏನು ಮಾಡಿದೆ ಅಂತ ನಿಮ್ಮ ಮೂಲಕ ಸ್ಪಷ್ಟನೆ ಕೊಟ್ಟೆ. ಯಾವುದೇ ಜಾತಿ ವಿಚಾರವನ್ನು, ಮತದ ವಿಚಾರವನ್ನು ಈ ವಿಚಾರಕ್ಕೆ ಕರೆತರುವ ಉದ್ದೇಶವನ್ನು ನನ್ನ ಹತ್ರ ನಾನು ಜೀವನದಲ್ಲಿ ಮಾಡುವುದಿಲ್ಲ. ಮತ್ತೆ ಕಲಾವಿದರ ಬಗ್ಗೆ ಉದಯ ಶೆಟ್ಟಿ ಎಷ್ಟು ಗೌರವ ಉಂಟಂತ ನನಗೆ ಕೃಷ್ಣನಾಯಕನ ಸರ್ಟಿಫಿಕೇಟ್ ಅಗತ್ಯ ಇಲ್ಲ. ಇಡೀ ಉಡುಪಿ ಜಿಲ್ಲೆ ಇರ್ಬೋದು, ಕರ್ನಾಟಕ ರಾಜ್ಯದಲ್ಲಿರ್ಬೋದು, ನಾನು ಯಾರು, ನಾನು ಎಂತ, ನಾನು ಏನು ಮಾಡ್ತಿದ್ದೇನೆ ನನ್ನ ಸ್ಪಷ್ಟವಾದ ನಿಲುವು ಎಲ್ಲರಿಗೂ ಗೊತ್ತಿದೆ. ಅದರಿಂದ ಇವತ್ತು ಬಹಳ ನಿಮಗೆ ಪುನಃ ಹೇಳ್ತೇನೆ, ಇದು ಇನ್ನು ಪುನಃ ಪುನಃ ರಿಪೀಟ್ ಆಗೋದ್ರಿಂದ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ಇದಕ್ಕೆ ಸಂಬಂಧಪಟ್ಟ ಸರ್ಕಾರದಲ್ಲಿ ಎಲ್ಲರೂ ಸೇರಿಕೊಂಡು ಆ ಒಂದು ತಗೊಂಡು ಹೋದ ಸೊಂಟದ ಮೇಲಿಂದ ತಗೊಂಡು ಹೋದ ಮೂರ್ತಿ ಎಲ್ಲಿ ಉಂಟಂತ ಹೇಳಿ ಇಡೀ ಸ್ಪಷ್ಟವಾಗಿ ಉಡುಪಿಯ ಇಡೀ ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಗೊತ್ತಾಗಬೇಕು ಸುನೀಲ್ ಕುಮಾರ್ ಯಾವ ರೀತಿ MLA ಆದರು, ಯಾವ ರೀತಿ ಶಾಸಕರಾದರು, ತನ್ನ ಒಂದು ಅಧಿಕಾರದ ಅವಧಿಯ ದುರುಪಯೋಗವನ್ನು ಹೇಗೆ ಮಾಡಿಕೊಂಡ್ರು ಅಂತ. ಸುಮಾರು 11 ಕೋಟಿ ಈ ಒಂದು ಆಡಳಿತ ಮಂಜೂರಾತಿಯಾದ ಈ ಯೋಜನೆ, ಅದರಲ್ಲಿ 6 ಕೋಟಿ 70 ಲಕ್ಷ ರೂಪಾಯಿ ಈಗಾಗಲೇ ಬಿಡುಗಡೆಯಾಗಿದೆ. ಇವತ್ತದು ನೀರು ಕುಡಿತಾ ಉಂಟು, ನೋಡುವಾಗ ನಮಗೆ ಬೇಸರ ಆಗ್ತಾ ಉಂಟು. ಇದಕ್ಕೆ ಕಾರಣೀಕರ್ತರು ಕಾಂಗ್ರೆಸ್ನವರಂತ ಬಿಂಬಿಸ್ತಿದ್ದಾರೆ. ಇದಕ್ಕೆ ಕಾರಣ ಕಾಂಗ್ರೆಸ್ನವರ ಸುನೀಲ್ ಕುಮಾರ್ ಅಂತ ನೋಡ್ಬೇಕು. ಇದು ಪರಶುರಾಮ ದೇವರೇ ನಮ್ಮ ಜನರನ್ನು ಮತ್ತೆ ಅಲ್ಲಿ ಬಂದ ಎಲ್ಲ ಅತಿಥಿಗಳನ್ನು ಉಳಿಸಿದ್ದು. ಒಂದು ವೇಳೆ ಗಾಳಿ ಒಂದು ತಲೆಗೆ ಬಿದ್ದಿದ್ರೆ ಏನಾಗ್ತಿತ್ತು ಅದರ ಪರಿಣಾಮ ಅಂತ ಆ ದೇವರೇ ಬಲ್ಲ. ಅದರಿಂದಾಗಿ ಖಂಡಿತ ಈ ಬಗ್ಗೆ ತಮ್ಮ ಜನರ ಕಣ್ತೆರೆಸುವ ಕೆಲಸ ಮಾಡ್ಬೇಕಂತ ನಾನು ನಿಮ್ಮ ಹತ್ರ ವಿನಂತಿ. ಹೋಗಿದೆ ವಿನಃ ಅವರನ್ನು ನನ್ನ ಕಾರಲ್ಲಿ ತುಂಬಿಸ್ಕೊಂಡು ಬರ್ಲಿಕ್ಕೆ ಹೋಗಿಲ್ಲ, ಅಲ್ಲ ನಾನು ಅವರನ್ನೇನು ಧರಿಸಲಿಕ್ಕೆ ಹೋಗಿಲ್ಲ. ಅವರಿಗೆ ಮಾಜರಿಗೆ ಜನ ಬೇಕು, ಅದಕ್ಕೆ ನಾನು ಹೋಗಿದೆ ಒಂದು ಸಾಮಾನ್ಯ ಮನುಷ್ಯನಾಗಿ.
CID ತನಿಖೆ ಎಲ್ಲಿವರೆಗೆ ಬಂತು ಈಗ?
CID ಸಹ ಕೃಷ್ಣನಾಯಕ್ ಅದಕ್ಕೆ ಸ್ಟೇ ತಂದಿದ್ದಾರೆ. ಇವತ್ತು ಎಲ್ಲಿ ನಾಚಿಕೆ ನೋಡಿ, ಎಷ್ಟು ಬೇಸರ ಆಗ್ತದೆ ಅವರಿಗೆ. ತನಿಖೆ ಆಗಬಾರ್ದು ಅಂತ ಸ್ಟೇ ತಂದಿದ್ದಾರೆ ವಿಚಾರಣೆಯನ್ನು. ಅದು ಸ್ಟೇ ವೆಕೆಟ್ ಆಗಿಲ್ಲ, ಈಗ ತುರ್ತಾಗಿ ವೆಕೆಟ್ ಆಗ್ಬೋದು. ಅವರು ತಪ್ಪು ಮಾಡಿಲ್ಲ ಅಂತಂದ್ರೆ ಅದು ಸ್ಟೇ ತರುದು, ಕೋರ್ಟಿಗೆ ಹೋಗುದು ಏನು ಅಗತ್ಯ ಉಂಟು? ಏನಾದ್ರು ಅಗತ್ಯ ಉಂಟಾ? ನಾನು ನೋಡಿ ಬಹಳ ಬೇಸರ, ಇದನ್ನು ನೀವು ಬರಿಬೇಕು. ಇದು ಡಿಸೆಂಬರ್ ಅಲ್ಲಿ ವರ್ಕ್ ಆರ್ಡರ್ ಕೊಟ್ಟದ್ದು 2023, 22 ನವೆಂಬರ್.
1 ಕೋಟಿ ರೂಪಾಯಿ ದುಡ್ಡು ಅವರಿಗೆ ಕೊಟ್ಟಿದ್ದಾರೆ. ಇದು ಸುನೀಲ್ ಕುಮಾರ್ ಅವರ ಕಿಶೆಯಿಂದ ಕೊಟ್ಟದ ಅಲ್ಲ, ನಿರ್ಮಿತಿ ಕೇಂದ್ರ DC ಅಧೀನದಲ್ಲಿ ನಿರ್ಮಿತಿ ಕೇಂದ್ರ ಅಕೌಂಟ್ ಇಂದ ಕೊಟ್ಟದ ಅಂತ ನೀವು ಕೇಳಬೇಕಿಲ್ಲ. 1 ಕೋಟಿ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ without work order.
November 22nd.
22. 22 November ಅಲ್ಲಿ ಕೃಷ್ಣನಾಯ್ಕೆ 1 ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ ನಿರ್ಮಿತಿ ಕೇಂದ್ರದಿಂದ. ಆ ದುಡ್ಡು ಎಲ್ಲಿ ಹೋಗಿದೆ ಅಂತ ನೀವು ಮಾಧ್ಯಮದ ಮೂಲಕ ಕೇಳಬೇಕು. ನಾವು ಸುಮಾರು ದಿನದಿಂದ ಕೇಳ್ತೇವೆ, ಹೊರಗೆ ಬರ್ತಾ ಇಲ್ಲ. ಅವರ ದುಡ್ಡನ್ನು ಎಲ್ಲಿ ಕೊಟ್ಟಿದ್ದಾರೆ? ಕಂಚು ತಂದಿಲ್ಲ, GST ಕಟ್ಟಿಲ್ಲ. ನಮಗೆ ಕೃಷ್ಣ ನಾಯಕ ಅಥವಾ ನಿರ್ಮಿತಿ ಕೇಂದ್ರ DC ಈ ವಿಷಯ ಮಾತಾಡಲಿಕ್ಕಿದ್ದಲ್ಲ ಸುರಿಗೆ. ನಮಗೆ ಹಿಂದೂ ಧರ್ಮದ ವಿಚಾರ ಹೇಳಿ ಧಾರ್ಮಿಕ ವಿಚಾರವನ್ನು ಭಾವನೆಯನ್ನು ಕೆದಕಿ ರಾಜಕೀಯಕ್ಕಾಗಿ ತನ್ನನ್ನು ಉಪಯೋಗಿಸಿಕೊಳ್ಳುವ ಶಾಸಕರ ಬಗ್ಗೆ ಮಾತಾಡಲಿಕ್ಕಿದ್ದದ್ದು. ಆದರೂ ಕೃಷ್ಣನಾಯಕರು ನಿನ್ನೆ ಕಿರಿಚಾಟ ಹಾರಾಟ ನೋಡುವಾಗ ಇವರು ಮಾಡಿದ ತಪ್ಪನ್ನು ನೀವು ಕೇಳಬೇಕು. 1 ಕೋಟಿ ರೂಪಾಯಿ ವಿತೌಟ್ ವರ್ಕ್ ಆರ್ಡರ್ ದುಡ್ಡು ತಗೊಂಡಿದ್ದಾರೆ. ಇದೇ ಸಾಧ್ಯವಾದ ಸರ್ಕಾರದ ವ್ಯವಸ್ಥೆ ಅಂತ ನೀವು ಕೇಳಬೇಕು. ಆ ನಂತರ ಅವರು ತಗೊಂಡ ದುಡ್ಡನ್ನು ಎಲ್ಲಿ ಇಟ್ಟಿದ್ದಾರೆ ಅಂತ ಬೇಕು. ಅದರ ಮೂಲಕ ಈ ಪರಶುರಾಮ ಸಂಬಂಧಪಟ್ಟ ಏನನ್ನು ತಂದಿದ್ದಾರೆ ಅಂತ ಬೇಕು. ಈಗ ಹೇಳ್ತಿದ್ದಾರೆ, ಎಷ್ಟು ನಾಚಿಕೆ ಆಗ್ತದೆ ನೋಡಿ. ಈ ನಾನು ಸೊಂಟಕ್ಕಿಂತ ಮೇಲೆ ತಗೊಂಡೋಗಿ ನಾನು ಕರಗಿಸಿದೆ ಅಂತ ಹೇಳ್ತಾರೆ. ಇವರಿಗೆ ಸರಿಯಾದ ಕಂಚು ತರಲಿಕ್ಕೇನಾಗಿಲ್ಲ, ತಾರದ ಒಬ್ಬ ಕಂಚನ್ನು ಕರಗಿಸಿ ನಾನು ಮೂರ್ತಿ ಮಾಡಿದೆ ಅಂತ ಹೇಳುವಾಗ ನಾವು ಇನ್ನಷ್ಟು ದಿನದಿಂದ ದಿನಕ್ಕೆ ನಮ್ಮ ಉಡುಪಿಯ ಜಿಲ್ಲೆಯ ಜನರನ್ನು ಮೂರ್ಖರಾಗಿ ಮಾಡಿಸ್ತಿದ್ದಾರೆ. ಇವರೆಲ್ಲ ಸೇರ್ಕೊಂಡು ಒಂದು ನಾಟಕದ ತಂಡ ಮಾಡಿ ನಮ್ಮನ್ನೆಲ್ಲ ಮೂರ್ಖರಂತ ದಿನದಿಂದ ದಿನಕ್ಕೆ ನಮ್ಮನ್ನು ಪ್ರಚೋದಿಸುವ ಅಥವಾ ನಮ್ಮ ಬಾಯಲ್ಲಿ ಏನು ಬರ್ತದೆ? ನಮ್ಮಲ್ಲಿ ಪ್ರಚೋದನೆಯೂ ಇಲ್ಲ, ನಮ್ಮ ಗರ್ವನೂ ಬರುವುದಿಲ್ಲ, ನಾವು ದಿಕ್ಕು ತಪ್ಪುವುದಿಲ್ಲ. ನಾವು ಸ್ಥಿತಪ್ರಜ್ಞರಾಗಿ ಈ ಒಂದು ಜಾಗದ, ಈ ಮಣ್ಣಿನ, ಈ ಕಲೆಯನ್ನು ಉಳಿಸುವ, ಬೆಳೆಸುವಂತ ಕೆಲಸವನ್ನು ಮಾಡಲಿಕ್ಕೆ ಇರುವವರು ನಾವು. ಇದು ಮುಂದೆ ಇದನ್ನು ಮಾಡ್ತೇವೆ. ಹಕ್ಕುಪತ್ರ ಕೊಟ್ಟಿದ್ದಾರೆ ಕೇವಲ ಚುನಾವಣೆಗೋಸ್ಕರ. ಅದು ಪಶ್ಚಿಮ ಘಟ್ಟದಲ್ಲಿ ಕೊಟ್ಟು ಎಲ್ಲ ಅದನ್ನು ಎಬ್ಬಿಸಿದ್ದಾರೆ. ಇನ್ನು ಕಾಂಗ್ರೆಸ್ ಒಕ್ಕಲು ಎಬ್ಬಿಸಿದ ಅಂತ ಹೇಳಿ ಅದು ಪುನಃ ನಡೀತಲ್ಲ. ಅಂದ್ರೆ ದಿನಕ್ಕೊಂದೊಂದು, ದಿನಕ್ಕೊಂದೊಂದು, ದಿನಕ್ಕೊಂದು ವಿಚಾರ ನಿಮ್ಗೆ ಗೊತ್ತಿರ್ಬೋದು. ಸುರಿಗೆ ಮತ್ತು ಸುಚಿತಾ ಶೆಟ್ಟಿಯ ಕೊಲೆಯೊಂದಿಗೆ ಎಂಟ್ರಿ. ನಮ್ಮ ಮುಗ್ಧ ನಾಯಕ, ಒಂದು ಒಳ್ಳೆ ಮನುಷ್ಯ, ನಾವು ನೋಡಿರಲಿಲ್ಲ ಅಂತ ಜನರನ್ನು. ಇಂದಿರಾ ಗಾಂಧಿಯ ಆ ಒಂದು ಕಾನೂನು ಬಂದಾಗ ವೀರಪ್ಪ ಮೊಯ್ಲಿಯವರೊಟ್ಟಿಗೆ ರಾತ್ರಿ ಹಗಲು ದುಡಿದು ಜನರಿಗೆ ಹಕ್ಕುಪತ್ರ ಕೊಟ್ಟ ನಮ್ಮ ಗೋಪಾಲ ಭಂಡಾರಿ ಅವರು ರಾಜಕೀಯವಾಗಿ ನಿರ್ನಾಮ ಮಾಡಿದರು. ಸುಚಿತಾ ಶೆಟ್ಟಿ ಕೊಲೆಯೊಂದಿಗೆ ಎಂಟ್ರಿ ಆಗಿದೆ. ಪರಶುರಾಮನಲ್ಲಿ ಸಾಕ್ತಾ ಇದೆ. ಈಗ ನಮ್ಮ ಪರ್ಪಲೆಗುಡ್ಡೆ ಮತ್ತು ಹತ್ತೂರನ್ನು ಇಟ್ಕೊಂಡಿದ್ದಾರೆ ಜೀವ ಅಂತ. ಒಬ್ಬ ಶಾಸಕ ಅದನ್ನೆಲ್ಲ ಕರೆದು ಸರಿ ಮಾಡುವ ಸಾಮರ್ಥ್ಯ ಇದ್ರು ಮಾಡುವುದಿಲ್ಲ ಅದನ್ನು. ಅದು ಮಾಡುವುದು ಎಲ್ಲಿಗೆ? ನೀವು ಪರಶುರಾಮ ಥೀಮ್ ಪಾರ್ಕ್ ನೋಡಿ, ನಮಗೆ ಆ ಜಾಗರಣೆಯನ್ನು, ಭಜನೆಯನ್ನು ಎಷ್ಟು ಒಂದು ಶಾಲೆ ಮಕ್ಕಳು ಎಷ್ಟು ಜನ ಬಂದರು ಅಲ್ಲಿ, ಏನು ಮೆರವಣಿಗೆ ಕಾರ್ಕಳದಿಂದ. ಒಂದು ನಿಮ್ಮ ಒಂದು ಆಟಿಕೆ ಗೊಂಬೆಯನ್ನು ಉದ್ಘಾಟನೆ ಮಾಡಿ ಮುಖ್ಯಮಂತ್ರಿಯನ್ನು ಕರೆದು ಮಂಗ ಮಾಡ್ತಾರಂತಂದ್ರೆ, ಬಂಧುಗಳೇ, ದಯವಿಟ್ಟು ನೀವು ಇದನ್ನು ಬಹಳ ಸ್ಪಷ್ಟವಾಗಿ ಜನರಿಗೆ ತಿಳಿಸುವ ಕೆಲಸವನ್ನು ಮಾಡಬೇಕು. ಮುಂದೆ ಯಾರು ಇಂಥ ಕೆಟ್ಟ ಕೆಲಸ ನಮ್ಮ ಜಿಲ್ಲೆಯಲ್ಲಿ ಮಾಡುವಂತ ಧೈರ್ಯವನ್ನು ಎದುರು ಬರಬಾರದು.
ಉದಯ ಕುಮಾರ್ ಶೆಟ್ಟಿ ಅವರು.
ಅಂತ ನೀವು ಇಷ್ಟು ವರ್ಷ ನಮ್ಮನ್ನು ನೋಡ್ಕೊಂಡು ಬಂದಿದ್ದೀರಾ. ನಾವು ಆ ಕೀಳು ಮಟ್ಟಕ್ಕೆ ಇದ್ದೀವಲ್ಲ, ಅವಶ್ಯ ನಮ್ಮ ಪೊಲೀಸ್ ಇಲಾಖೆಯ ಬಗ್ಗೆ ನಮ್ಗೆ ಅತ್ಯಂತ ಗೌರವ ಮತ್ತು ಅಭಿಮಾನ ಇದೆ, ಕರ್ನಾಟಕ ಪೊಲೀಸ್ ಇಲಾಖೆ ಬಗ್ಗೆ. ಅದಕ್ಕೋಸ್ಕರ ನಾವೀಗ ಒಂದು ವರ್ಷ 4 ತಿಂಗಳಿಂದ ತಾಳ್ಮೆಯಿಂದ ಕಾಯ್ತಾ ಇದ್ದೇವೆ. ಅವರಿಗೆ ಖಂಡಿತ ಒಂದು ಇದು ರಿಸಲ್ಟ್ ಕೊಡ್ತಾರಂತೆ.